ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗ ಒಂದು ಅದ್ಭುತವಾಗಿರೋಂಥ ಒಂದು ಒಂದು ವಸ್ತುನ ತಿಳಿಸ್ತಾ ಇದ್ದೀನಿ. ದೀಪಾವಳಿ ಬಂತಲ್ಲ, ದೀಪಾವಳಿಗೆ ಯಾವ ವಸ್ತುನ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ಏನೆಲ್ಲ ನಿಮಗೆ ಒಳ್ಳೆಯದಾಗಬೇಕು. ಲಕ್ಷ್ಮೀ ಪೂಜೆಗೆ ಭಾಳ ಅದ್ಭುತವಾದಂಥ ದೀಪಾವಳಿನಲ್ಲಿ ಎಷ್ಟೋ ಕಾರ್ಯಗಳನ್ನ ಸಿದ್ಧಿ ಮಾಡ್ಕೋಬೇಕು ಅಂದಾಗ ದೀಪಾವಳಿನಲ್ಲಿ ಕಾಯ್ಕೊಂಡಿರ್ತಾರೆ. ಲಕ್ಷ್ಮೀ ಪೂಜೆಗೆ ಅದ್ಭುತವಾದಂಥ ವರಲಕ್ಷ್ಮಿಗಿನ್ನ ಹೆಚ್ಚಾಗಿ ಈ ಲಕ್ಷ್ಮೀ ಪೂಜೆನ ಸಿದ್ಧಿ ಮಾಡ್ಕೊಳ್ಳೋರು ಲಕ್ಷ್ಮೀನ ಒಲಿಸ್ಕೊಳ್ಳೋದಕ್ಕೆ, ಲಕ್ಷ್ಮೀನ ಸಿದ್ಧಿ ಮಾಡ್ಕೊಳ್ಳೋಕ್ಕೆ ದೀಪಾವಳಿ ದಿವಸ ವಿಶೇಷವಾದಂಥ ದಿನ. ಅದಕ್ಕೋಸ್ಕರ ಇದು ಲಕ್ಷ್ಮಿಗೆ ಸಂಬಂಧಪಟ್ಟಿರೋಂಥದ್ದು. ಇದು ಒಂದು ಗೂಬೆ ಪುಕ್ಕಗಳು. ಗೂಬೆ ಪುಕ್ಕಗಳು ಸಾಮಾನ್ಯವಾಗಿ ಎಲ್ಲೂ ಸಿಗಲ್ಲ. ಅದನ್ನು ಕಾದಿದ್ದು ನಾವು ಹುಡುಕಿ ತಗ ತರಿಸ್ಬೇಕು ಅಂಥದ್ದು. ಈಗ ದೀಪಾವಳಿ ಬರ್ತಾ ಇದೆ ಅನ್ನೋದಕ್ಕಾಗಿ ನಾನು ಇದು ಒಂದು ತಿಂಗಳು ಮುಂಚಿತವಾಗಿ ನಾನು ಇದನ್ನು ತಿಳಿಸಿದ್ದೆ. ಯಾಕೆ ಅಂದರೆ ಇದು ದುಡ್ಡು ಸಿಕ್ಕಂಥದ್ದೆಲ್ಲ ಅದು ಎಲ್ಲಿ ಯಾವ ಪೊಟ್ರನಲ್ಲಿರುತ್ತೋ ಅಲ್ಲಿ ಅದು ಇರೋ ಜಾಗದಲ್ಲಿ, ಅದು ಕೂತಿರೋ ಜಾಗದಲ್ಲಿ ಅದನ್ನು ಬಿದ್ದಿರೋದನ್ನು ನಾವು ಹಾಕಿ ಸ ಅದನ್ನು ಸಂಗ್ರಹಿಸಬೇಕು ವಿನ ಅದನ್ನು ಸಂಗ್ರಹಿಸ್ಕೊಂಬಂದು ನಮಗೆ ಅವರು ಕೊಡ್ತಾರೆ. ಇನ್ನೇನು ಅದು ಬೇರೆ ರೀತಿ ಮಾಡೋಕ್ಕಾಗಲ್ಲ. ಅದು ಕುತ್ಕೊಂಡಿರೋ ಜಾಗದಲ್ಲಿ ಪುಕ್ಕಗಳು ಬಿದ್ದಿರ್ತವೆ. ಪುಕ್ಕಗಳು ಬಿದ್ದಿರುವಾಗ ಅದನ್ನು ಆರಿಸಿ ನಾವು ಎಲ್ಲ ಸಂಗ್ರಹಿಸಿ ಇಟ್ಕೋಬೇಕು. ಸಂಗ್ರಹಿಸಿ ಇಟ್ಕೊಂಡಾಗ ಅವರು ನಮಗೆ ಕೇಳಿದಾಗ ತಗೊಂಬಂದು ಕೊಡ್ತಾರೆ. ಇದು ಒಂದು ತಿಂಗಳು ಮುಂಚೆ, ಒಂದೂವರೆ ತಿಂಗಳು ಮುಂಚೆ ನಾನು ಹೇಳಿರೋದಿದು ಅವರಿಗೆ. ಆದ್ದರಿಂದ ಇವಾಗ ನನಗೆ ಅದು ಸಿಕ್ಕಿರೋದ್ರಿಂದ ಈಗ ದೀಪಾವಳಿಗೆ ಸಿದ್ಧಿ ಮಾಡ್ಕೋಬೇಕಲ್ವ, ನಿಮಗೂ ತಿಳಿಸಿ ನೀವು ಎಲ್ಲಾದರೂ ಸಿಕ್ಕಿದ್ರೆ ಅದು ನೀವು ಸಿದ್ಧಿ ಮಾಡ್ಕೊಂಡು ತಂದಿಟ್ಕೋಬೋದು. ದಿಢೀರ್ನಂತೆ ನಾಳೆ ಹಬ್ಬ ದೀಪಾವಳಿ ಅಂದ್ಬಿಟ್ಟು ನಾವು ಇವಾಗ ಎಲ್ಲಿ ನೀವು ಎಲ್ಲೋಗಿ ತೊಗೊಂಬರ್ತೀರ? ಅದಕ್ಕಾಗಿ ಈ ಮುಂಚಿತವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಇದು ನಾನು ನವರಾತ್ರಿ ದಿವಸ ಇದು ನಾಣ್ಯಗಳನ್ನ ಸಿದ್ಧಿ ಮಾಡಿ ಮಾ ಲಕ್ಷ್ಮೀ ಚಕ್ರ, ಲಕ್ಷ್ಮೀ ಚಕ್ರ ಮತ್ತು ಇದು ಬಂದು ಲಕ್ಷ್ಮೀ ಚಕ್ರ ನೋಡಿ, ಲಕ್ಷ್ಮೀ ಚಕ್ರ ಇದು, ಇದು ಲಕ್ಷ್ಮೀ ಚಕ್ರ, ಇದು ಬಂದು ಲಕ್ಷ್ಮೀ ಚಕ್ರ ಕಾಣುತ್ತಲ್ವಾ? ಶ್ರೀಚಕ್ರ, ಶ್ರೀಚಕ್ರ ನಮ್ಮ ಹತ್ರ ಇದ್ದರೆ ನಮ್ಮಲ್ಲಿ ಯಾವ ದುಡ್ಡು ಕೊರತೆ ಅನ್ನೋದೇ ಇರಲ್ಲ. ನೋಡಿ, ಇದು ಲಕ್ಷ್ಮೀ, ಮಹಾಲಕ್ಷ್ಮಿ ನೋಡಿದ್ರಲ್ಲ, ಮಹಾಲಕ್ಷ್ಮಿ. ಈ ರೀತಿಯಾಗಿ ನಮ್ಮ ಹತ್ರ ಇದನ್ನು ನವರಾತ್ರಿ ದಿವಸ ವಿಶೇಷವಾಗಿ ಇದನ್ನು ಜಪ ತಪ ಮಾಡಿ, ಇದನ್ನು ಪ್ರಾಣ ಪ್ರತಿಷ್ಠೆ ಮಾಡಿ, ಇದನ್ನು ನಾನು ಸಿದ್ಧಿ ಮಾಡಿ ಹೋಮದಲ್ಲಿಟ್ಟು ಇದನ್ನು ನಾನು ಸಿದ್ಧಿ ಮಾಡಿರೋದು. ಅಷ್ಟಲಕ್ಷ್ಮಿ ಹೋಮ ಮಾಡಿ ಇದನ್ನು ನಾನು ಸಿದ್ಧಿ ಮಾಡಿ ಇದನ್ನು ಪ್ರಾಣ ಪ್ರತಿಷ್ಠೆ ಮಾಡಿ ಇದನ್ನು ನಾವು ಇಟ್ಕೊಳ್ಳೋದ್ರಿಂದ ನಮ್ಗೆ ದುಡ್ಡನ್ನ ಬ ಬರಗ ಬರಗಾಲನೇ ಬರೋದಿಲ್ಲ. ಎಲ್ಲಿ ಪರ್ಸಲ್ಲಿ ದುಡ್ಡು ಇಲ್ಲಪ್ಪ ಏನೋ ಇಲ್ಲ ಅಂತ ಕೈ ಹಾಕಿದ್ರೆ ಅಲ್ಲಿ ಇದ್ದೇ ಇರುತ್ತೆ. ಎಷ್ಟೋ ಒಂದು ಅಷ್ಟೋ ಇಷ್ಟೋನೂ ಇರುತ್ತೆ. ನಾನು ಕೋಟಿ ಅಂತ ಹೇಳಲ್ಲ, ನಿಮಗೆ ಅಷ್ಟೋ ಇಷ್ಟೋ ಸಮಯಕ್ಕೆ ಬೇಕಾದಾಗ ದುಡ್ಡು ಕ ಇಲ್ಲ ಅನ್ನಂಗಿರೋದಿಲ್ಲ. ಎಲ್ಲೋ ಯಾವಾಗೂ ನಿಮ್ಮ ಹತ್ರ ಒಂದು ಕಡೆ ಎಲ್ಲನ ನೋಡಿದ್ರೂ ದುಡ್ಡಿರುತ್ತೆ, ಯಾರನ್ನ ಕೇಳಿದ್ರೂ ದುಡ್ಡು ಕೊಡ್ತಾರೆ. ಆ ರೀತಿಯಾದಂಥ ನಾವು ಲಕ್ಷ್ಮೀ ಮಂತ್ರನ ಜಪ ಮಾಡಿ ಇದನ್ನು ಇಟ್ಟಿರೋದು. ಅದರಿಂದ ಇದನ್ನು ಯಾವ ರೀತಿ ಅಂದರೆ ಲಕ್ಷ್ಮೀ ಹಬ್ಬದ ದಿವಸ, ಲಕ್ಷ್ಮೀ ಪೂಜೆ ಮಾಡೋ ದಿವಸ ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ನೋಡಿ. ಇದನ್ನು ಸಿದ್ಧಿ ಮಾಡಿಕೊಂಡು ಈ ಥರ ಇದೆ. ಇದನ್ನು ಲಕ್ಷ್ಮೀ ಮಂತ್ರ ಸಿದ್ಧಿ ಮಾಡಿ ಇದನ್ನು ನೀವು ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ನೋಡಿ ಲಕ್ಷ್ಮೀ ಈ ಕಡೆ ಇದೆ, ಶ್ರೀಚಕ್ರನೂ ಈ ಕಡೆ ಇದೆ. ಶ್ರೀಚಕ್ರ ಎಲ್ಲ ಶ್ರೀಚಕ್ರನೂ ಇದೆ, ಈ ರೀತಿ ಇದೆ. ಇದನ್ನು ನೀವು ಪೂಜೆ ಮಾಡಿ, ಲಕ್ಷ್ಮೀ ಪೂಜೆ ಮಾಡಿ, ಅರ್ಚನೆ ಮಾಡಿ, ಶುಕ್ರ ಶುಕ್ರವಾರ ಲಕ್ಷ್ಮಿಯ ಸ್ತೋತ್ರ ಮಾಡಿ, ಲಕ್ಷ್ಮೀ ಕುಂಕುಮ ಅರ್ಚನೆ ಮಾಡಿ ಇದನ್ನು ನೀವು ಪೂಜೆ ಮಾಡಿ ಪರ್ಸ್ನಲ್ಲಿ ಇಟ್ಕೊಂಡ್ರಿ ಅಂದರೆ ಈ ಸ್ತ್ರೀಯರಾಗಲಿ ಪುರುಷರಾಗಲಿ, ಸ್ತ್ರೀಯರು ಋತು ಆಗೋ ಸಮಯದಲ್ಲಿ ಇದನ್ನು ಮುಟ್ಟೋಕೆ ಹೋಗಬೇಡಿ, ದೇವ್ರ ಮನೇಲಿ ಇಟ್ಬಿಟ್ಟು ಹೋಗಿ. ಅದಾದ ನಂತರ ಶುದ್ಧಿ ಮಾಡಿಕೊಂಡು ನೀವು ಬ್ಯಾಗಿಗೂ ಕೂಡ ನೀವು ಇಟ್ಕೊಳ್ಳೋ ಬ್ಯಾಗಿಗೂ ಸ್ವಲ್ಪ ಗಂಜಲ ನಸಿಪಡಿಸ್ಬಿಟ್ಟು ಆಮೇಲೆ ಶುದ್ಧಿ ಮಾಡಿ ಇಟ್ಕೊಳ್ಳಿ. ಅದು ಇಲ್ಲ ಅಂದರೆ ಅದು ಅಶುದ್ಧಿ ಆಗಿಬಿಡುತ್ತೆ. ಗಂಡು ಮಕ್ಕಳಾದರೆ ಪರವಾಗಿಲ್ಲ, ಹೆಣ್ಮಕ್ಳಾದರೆ ಅದು ಒಂಥರ ಅಶುದ್ಧಿ ಆಗ್ತಾಯಿರುತ್ತೆ. ಆವಾಗ ಅದನ್ನು ಶುದ್ಧಿ ಮಾಡಿ ಇಟ್ಕೊಳ್ಳಿ. ಇದನ್ನು ಮಾಡೋದ್ರಿಂದ ನಿಮಗೆ ದುಡ್ಡು ಕಾಸಿಗೆ ಕೊರತೆ ಅನ್ನೋದೇ ಇರೋದಿಲ್ಲ. ಎಲ್ಲಾದರೂ ಒಂದು ಕಡೆ ಪರ್ಸ್ನಲ್ಲಿ ದುಡ್ಡಿಲ್ಲ ಬಿಡಪ್ಪ ಅಂತ ನೋಡೋಕೆ ಹೋದರೆ ಅಲ್ಲಿ ಇದ್ದೇ ಇರುತ್ತೆ. ಆ ಥರ ನಿಮಗೆ ಖಾಲಿ ಆಗಿದೆ ಅಂತ ಹೇಳೋಕ್ಕಾಗಲ್ಲ, ಅಲ್ಲಿ ಕಾ ದುಡ್ಡಿದ್ದೇ ಇರುತ್ತೆ. ಆ ಥರವಾದಂಥ ಒಂದು ಅದ್ಭುತವಾದಂಥ ಶ್ರೀಚಕ್ರ ನಾಣ್ಯ ಇದು, ಲಕ್ಷ್ಮೀ ಶ್ರೀಚಕ್ರ ನಾಣ್ಯ ಇದು. ಇದಕ್ಕೆ ಹಲವಾರು ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಇದನ್ನು ಸಿದ್ಧಿ ಮಾಡಿರೋದು. ಯಾಕೆ ಅಂದರೆ ಎಲ್ಲ ಜನಗಳಿಗೂ ಒಂದೊಂದು ಕಷ್ಟ ಪರಿಹಾರ ಆಗಲಿ. ಕೆಲವರು ದುಡ್ಡಿಲ್ಲದೆ ವ್ಯಾಪಾರ ವ್ಯಾಪಾರ ಸರಿಗಾಗೋದಿಲ್ಲ. ಆ ವ್ಯಾಪಾರ ಮಾಡೋ ಜಾಗದಲ್ಲಿ ಗಲ್ಲದಲ್ಲಿ ಇದಿಕ್ಕಿದ್ರೆ ಅಂದರೆ ದುಡ್ಡು ಕಾಸು ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಚೆನ್ನಾಗಿ ಅದು ಗಲ್ಲದಲ್ಲಿ ದುಡ್ಡು ನಿಲ್ಲುತ್ತೆ. ಮತ್ತು ಏನೇ ನಿಮ್ಮ ಹತ್ರ ಇಟ್ಕೊಳ್ಳೋದ್ರು, ಮನೆಯಲ್ಲಿಡೋದು, ಪೂಜೆ ಮಾಡೋದು, ಅದರಿಂದ ಮನೆಯಲ್ಲಿ ಕೂಡ ಸುಖ ಶಾಂತಿ ನೆಮ್ಮದಿ ದುಡ್ಡು ಕಾಸು ಅನುಗ್ರಹ ಆಗ್ತೈತೆ ಆಗುತ್ತೆ. ಆ ರೀತಿಯಾದಂಥ ಒಂದು ಅದ್ಭುತ ಇದು. ಮತ್ತು ಇದು ಗೂಬೆ ಪುಕ್ಕ. ಈ ಗೂಬೆ ಪುಕ್ಕನ ನೋಡಿ, ಇದನ್ನು ನೀವು ಗೂಬೆ ಪುಕ್ಕನ ಯಾವ ರೀತಿ ಅಂದರೆ ಇದು ಮಹಾಲಕ್ಷ್ಮಿಗೆ ಅದ್ಭುತವಾದಂಥ ವಾಹನ ಇದು. ಈ ಗೂಬೆಗೆ ಇದಕ್ಕೆ ಇದಕ್ಕೆ ದೀಪಾವಳಿನಲ್ಲಿ ತುಂಬ ಸೀಸನ್ ಬಂದ್ಬಿಡುತ್ತೆ. ಭಾಳ ಇದು ಹುಡುಕಿದ್ರೂ ಸಿಕ್ಕಲ್ಲ ಅಂಥ ಒಂದು ವಸ್ತು ಇದು. ಇದನ್ನು ನಾವಿಟ್ಟು ಪೂಜೆ ಮಾಡಿ ಗಲ್ಲ ನಮ್ಮ ದುಡ್ಡು ಕಾಸು ಇಡೋ ಜಾಗದಲ್ಲಿ ತಗೊಂಡೋಗಿ ಇಟ್ವಿ ಅಂದರೆ ನಮಗೆ ದುಡ್ಡು ಯಾವತ್ತೂ ಇಲ್ಲ ಅನ್ನಂಗಿರೋದಿಲ್ಲ, ಬಡತನ ಅನ್ನೋದು ಬರೋದಿಲ್ಲ. ಮಾಡೋ ವಿಧಾನಗಳು ತಿಳ್ಕೊಬೇಕಷ್ಟೇ. ಸುಮ್ಮನೆ ತೊಗೊಂಡೋಗಿ ಅಲ್ಲಿ ಇಟ್ಬಿಟ್ವಿ ಏನೂ ಬಂದಿಲ್ಲ ಅಂದರೆ ಏನೂ ನಡೆಯಲ್ಲ.
ಆದರೆ ಮಾಡೋ ವಿಧಾನಗಳು, ಯಾವ ಮಂತ್ರ ಹೇಳ್ಬೇಕು, ಇದಕ್ಕೆ ಯಾವ ತಂತ್ರ ಮಾಡಬೇಕು ನೋಡಿ, ಯಾವ ಥರ ಇದೆ, ಯಾವ ತಂತ್ರ ಮಾಡಬೇಕು, ಇದಕ್ಕೆ ಲಕ್ಷ್ಮಿ, ಇದಕ್ಕೆ ಮಂತ್ರ ಯಾವುದಿದೆ, ಇದನ್ನೆಲ್ಲ ತಿಳ್ಕೊಬೇಕು. ತಿಳ್ಕೊಂಡು ನೀವು ಇದನ್ನು ಮಾಡೋದ್ರಿಂದ ಅದ್ಭುತವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ನೋಡಿ ಪ್ರಿಯ ವೀಕ್ಷಕರೇ, ಈ ರೀತಿಯಾಗಿದೆ. ಇವೆಲ್ಲ ನೋಡ್ಕೊಳ್ಳಿ. ನಿಮಗೆಲ್ಲ ಹಬ್ಬಕ್ಕೆ ಮುಂಚೆನೇ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಎಲ್ಲಾದರೂ ಸಿದ್ಧಿ ಮಾಡ್ಕೊಳ್ಳಿ, ಮನೇಲಿಡಿ. ಮನೇಲಿ ಎರಡು ಪುಕ್ಕಗಳಿಡಿ. ಎರಡು ಪೆಕ್ಕ ಪುಕ್ಕಗಳಿಟ್ಟರೆ ನಿಮಗೆ ಸೌಭಾಗ್ಯ ಲಕ್ಷ್ಮಿ ನಿಮ್ಮ ಮನೇಲಿ ಪ್ರಾಪ್ತಿಯಾಗುತ್ತೆ. ನಿಮ್ಮ ಮನೇಲಿ ಸದಾ ಲಕ್ಷ್ಮಿ ಇರ್ತಾಳೆ. ಇದನ್ನು ವರ್ಷ ವರ್ಷ ನಿಮಗೆ ಮಾಡಿ, ವರ್ಷ ವರ್ಷನೂ ಇದೇ ರೀತಿ ಮಾಡ್ಕೊಂಡು ಮಾಡಿಕೊಂಡು ಮನೇಲಿ ಇಟ್ಕೊಳ್ಳಿ. ಇದರಿಂದ ನಿಮಗೆ ಭಾಳ ಒಳ್ಳೆಯ ಅದ್ಭುತಗಳು ನಡೀತವೆ. ಲಕ್ಷ್ಮಿ ದರಿದ್ರ ಅನ್ನೋದೇ ಇರೋದಿಲ್ಲ ನಿಮ್ಮ ಮನೆಯಲ್ಲಿ, ಸದಾ ಲಕ್ಷ್ಮಿ ಇರ್ತಾಳೆ. ಇದಕ್ಕೆ ಒಂದು ಮಂತ್ರ ಇರುತ್ತೆ, ಮಂತ್ರ ನಾನು ತಿಳಿಸ್ಕೊಡ್ತೀನಿ, ತಿಳ್ಕೊಳ್ಳಿ. ಇದನ್ನು ನೋಡಿ, ಮಂತ್ರ ಹೇಳ್ತೀನಿ. ಇದಕ್ಕೆ ಯಾವ ಮಂತ್ರ ಹೇಳ್ಬೇಕು ಅಂತ. ಇದು ಲಕ್ಷ್ಮಿ ದುಡ್ಡು ಕೊಡೋ ಮಂತ್ರ. ಇದು ಮಂತ್ರ ಹೇಳ್ತೀನಿ. ಓಂ ಹ್ರೀಂ ಲಕ್ಷ್ಮೀ ಮಹಾಲಕ್ಷ್ಮಿ ಸರ್ವಕಾಮಪ್ರದೆ ಸರ್ವ ಸೌಭಾಗ್ಯದಾಯಿನಿ ಅಭಿಷ್ಟಾರ್ಥ ಪ್ರಯಚಂ ಸರ್ವೇ ಸರ್ವಾಗತೆ ಸ್ವರೂಪೆ ಸರ್ವರುಜನ ಮೋಚಿನಿ ರೀಂ ಸ್ವಹ. ಈ ಮಂತ್ರ ಇದು ಮಹಾಲಕ್ಷ್ಮಿ ದುಡ್ಡನ್ನ ಅಭಿವೃದ್ಧಿ ಮಾಡೋ ಮಂತ್ರ. ಈ ಮಂತ್ರನ ಹೇಳ್ಕೊಂಡು ನೀವು ಇದನ್ನು ದಿನನಿತ್ಯ ನೂರೆಂಟು ಸತಿ ಬೆಳಗ್ಗೆ ಸಂಜೆ ನೀವು ಹೇಳ್ಕೊಂಡ್ರಿ ಅಂದರೆ ಭಾಳ ಅದ್ಭುತವಾದಂಥ ಕೆಲಸ ಆಗುತ್ತೆ. ನಿಮಗೆ ದುಡ್ಡುಗೆ ಕೊರತೆ ಇರಲ್ಲ, ಬಡತನ ದೂರ ಆಗುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ರಿಯಲ್ ಎಸ್ಟೇಟ್ ಮಾಡೋರಿಗೆ ಒಳ್ಳೆ ರಿಯಲ್ ವ್ಯಾಪಾರ ನಡೀತೈತೆ, ಜನ ಆಕರ್ಷಣರಾಗ್ತಾರೆ, ಎಲ್ಲ ರೀತಿ ನಡೀತೈತೆ. ಇದನ್ನು ಈ ರೀತಿ ಮಾಡ್ಕೊಳ್ಳಿ. ಇದನ್ನು ಕಾಯಿನ್ಸ್ನ ಈ ಥರ ಲಕ್ಷ್ಮೀ ಕಾಸನ್ನ ಶ್ರೀ ಲಕ್ಷ್ಮೀ ಶ್ರೀಚಕ್ರನ ಪರ್ಸಲ್ಲಿ ಇಟ್ಕೊಳ್ಳಿ, ಬ್ಯಾಗಲ್ಲಿ ಇಟ್ಕೊಳ್ಳಿ. ಆಮೇಲೆ ಅಂದರೆ ಕಳಸದ ಅಡಿನಲ್ಲಿ, ಮನೆಯಲ್ಲಾದರೆ ಕಳಸದ ಅಡಿ ಒಳಗಿಟ್ಟು ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮೀನ ಆವಾಹನೆ ಮಾಡ್ಕೊಳ್ಳಿ ಕಳಸಕ್ಕೆ. ಅಲ್ಲಿ ಲಕ್ಷ್ಮೀ ಸದಾ ಆ ಮನೆಯಲ್ಲಿ ಮೈ ತುಂಬ್ದಂಗೆ ಇರುತ್ತೆ. ಈ ರೀತಿಯಾಗಿ ವಿಧ ವಿಧಾನಗಳಿದ್ದಾವೆ. ಇದರಲ್ಲಿ ಮಾಡಿಕೊಂಡ್ರೆ ನಿಮಗೆ ಭಾಳ ಅದ್ಭುತವಾದಂಥ ಸಿರಿ ಸಂಪತ್ತುಗಳು ಬರೋದರಲ್ಲಿ ಕೊರತೆ ಇಲ್ಲ ಪ್ರಿಯ ವೀಕ್ಷಕರೇ. ಇದು ನಾನು ಇದನ್ನು ಸಿದ್ಧಿ ಮಾಡಿ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಯಾವುದು ನಿಮ್ಗೆ ಹಂಗಂಗೆ ನಾನು ತಿಳಿಸೋದಿಲ್ಲ. ಕಾಲ ಸ್ವಲ್ಪ ಕಾಲ ತಡೆ ಆದ್ರೂ ಅದನ್ನು ನೋಡಿ ಅನುಭೋಗ ಆದಮೇಲೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸುಮ್ಮ ಸುಮ್ಮನೆ ನಾನು ಯಾವುದು ಹೇಳಲ್ಲ. ಯಾವುದೇ ಆಗಲಿ ಒಂದನ್ನು ನೋಡಿ ಅದನ್ನು ಪರೀಕ್ಷೆ ಮಾಡಿ ಆಮೇಲೆ ಅದನ್ನು ನಿಮಗೆ ತಿಳಿಸ್ತೀನಿ. ಇದನ್ನು ಮಾಡ್ಕೊಳ್ಳಿ, ಎಲ್ಲ ಬಡತನಗಳನ್ನ ದೂರ ಮಾಡ್ಕೊಳ್ಳಿ ಅನ್ನೋದಕ್ಕಾಗಿ ನಾನು ತಿಳಿಸ್ತೀನಿ. ಇನ್ನೂ ಟೈಮ್ಗೆ ಅವಕಾಶಗಳಿದ್ದಾಗ ಇನ್ನೂ ಬೇರೆ ಬೇರೆ ವಿಧಾನಗಳು ನಿಮಗೆ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.